ಕನ್ನಡ ರಿಂಗ್ಸ್ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. Punjab Kings versus R R ಎಂತ ಮ್ಯಾಚ್ ಗುರು. ಪಂಜಾಬ್ಗೆ ಬಾಯಿಗೆ ಬರ್ಸಿದ್ದು ಆರ್ ಆರ್ ಅವ್ರು ಅಲ್ಲ ಗುರು. ಎಲ್ಲರೂ ಕೂಡ ಅದೇ ರೀತಿ ಅನ್ಕೊಂಡಿದ್ರು ಈಸಿಯಾಗಿ ಬಂದ್ಬಿಡುತ್ತೆ ಮ್ಯಾಚ್ ಆರ್ ಆರ್ ಕಡೆಗೆ ಅಂತ. ಬಟ್ ಆರ್ ಆರ್ಗೆನೆ ಬಾಯಿಗೆ ಬರ್ಸಿದ್ದು ಪಂಜಾಬ್ ಕಿಂಗ್ಸ್ ಗುರು. ಆಫ್ ಇಟ್ಟಿದ್ರು ಒಂದು ಟೈಮ್ ನಲ್ಲಿ ಗುರು. ಸೊ ಈ ಮ್ಯಾಚ್ ನಲ್ಲಿ ಏನೇನಾಯ್ತು, ಈ ಮ್ಯಾಚ್ ನಲ್ಲಿ ಎಷ್ಟು ಸ್ಕೋರ್ ಮಾಡಿದ್ರು, ಎಲ್ಲಾ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗ್ಬಿಡಿ. ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡ್ಬಿಡಿ ಗುರು. ಸೊ ಮಾಡಿದ್ರ ಬನ್ನಿ ಇವಾಗ ಡೈರೆಕ್ಟ್ ವಿಚಾರಕ್ಕೆ ಹೊರಟೋಗ್ಬಿಡೋಣ, ಮತ್ತೆ ಯಾಕೆ ತಡ ಮಾಡೋದು. So Punjab Kings versus R R. So ಎಂತ ಮ್ಯಾಚ್ ಗುರು. ಸ್ಟಾರ್ಟಿಂಗು ಬ್ಯಾಟಿಂಗ್ ಆಡಿದ್ದು ಪಂಜಾಬ್ ಕಿಂಗ್ಸ್. ಅಷ್ಟೇನು ಹೇಳ್ಕೊಳ್ಳುವಂತ ಪ್ರದರ್ಶನ ಬರೋದಿಲ್ಲ ಗುರು. ಯಾಕಂದ್ರೆ ಶಿಖರ್ ಧವನ್ ಟೀಮಲ್ಲಿ ಇರಲಿಲ್ಲ, ಇದ್ರೂ ಅಷ್ಟೇನೆ ಗುರು. ಏನು ಕಾಂಟ್ರಿಬ್ಯೂಟ್ ಮಾಡ್ತಾರೆ ಅಂತ ಏನು ನಂಬಿಕೆ ಇರಲಿಲ್ಲ ಗುರು. ಯಾಕಂದ್ರೆ ಸಾಕಷ್ಟು ಫೇಲ್ಯೂರ್ ಆಗಿದ್ದಾರೆ, ಅವರ ಸ್ಟ್ಯಾಂಡರ್ಡ್ಸ್ಗೆ ತಕ್ಕನಾಗಿ ಶಿಖರ್ ಧವನ್ ಅವರು ಆಡ್ತಾ ಇಲ್ಲ. ಬಟ್ ಇವತ್ತಿನ ಓಪನಿಂಗ್ ಬಂದಿದ್ದು ಸಿಂಗ್ ವರ್ಸಸ್ ಲಿವಿಂಗ್ ಸ್ಟೋನ್. ಇಬ್ರು ಕೂಡ ಓಪನಿಂಗ್ ಬರೋದಿಲ್ಲ ಗುರು. ಬಟ್ ಓಪನಿಂಗ್ ಬಂದಿದ್ದು ತಿಂಡೆ ವರ್ಸಸ್ ಬ್ರೈನ್ಸ್ಟೋ ಬ್ಯಾರಿಸ್ಟ್ರೋ. ಸೊ ಇವರಿಬ್ರು ಕೂಡ ಅಷ್ಟೇನು ಹೇಳ್ಕೊಳ್ಳುವಂತ ಪ್ರದರ್ಶನ ಕೊಡೋದಿಲ್ಲ ಗುರು. ಇಬ್ರು ಕೂಡ ಹನ್ನೆರಡು ಬಾಲ್ನಲ್ಲಿ ಹದಿನೈದು, ಒಬ್ರು ಹತ್ತೊಂಬತ್ತು ಬಾಲ್ನಲ್ಲಿ ಹದಿನೈದು ಗುರು. ಸೊ ಇಬ್ರದ್ದು ಕೂಡ ಕಳಪೆ ಪ್ರದರ್ಶನ ಆಯಿತು ಓಪನರ್ಸ್ ಇಂದ ಅಂತ ಹೇಳ್ಕೊಳ್ಳೋ ಪ್ರದರ್ಶನ ಬರೋಕ್ಕಾಗಿಲ್ಲ. ಬಟ್ ಪಿ ಸಿಂಗ್ ಇವರೇನೋ ಸ್ವಲ್ಪ ಇಂಪ್ಯಾಕ್ಟ್ ಮಾಡ್ತಾರೆ ಅಂತ ಅನ್ಕೊಂಡು, ಬಟ್ ಇವರು ಕೂಡ ಹದಿನಾಲ್ಕು ಬಾಲ್ನಲ್ಲಿ ಹತ್ರ ನೋಡ್ಬಿಟ್ಟು ಔಟ್ ಆದ್ರೆ ಸ್ಯಾಮ್ ಕರನ್ ಅವ್ರ ಮೇಲೆ ಹೆವಿ ನಂಬಿಕೆ ಇತ್ತು. ಬಟ್ ಇವರು ಹತ್ತು ಬಾಲ್ಗೆ ಆರು ರನ್ ಗುರು. ಸೊ ಇದು ಬ್ಯಾಟಿಂಗ್ ಪಿಚ್ಚೋ ಬೌಲಿಂಗ್ ಪಿಚ್ಚೋ ಗೊತ್ತೇ ಆಗ್ಲಿಲ್ಲ ಗುರು. ನನ್ನ ಪ್ರಕಾರ ಇದು ಬ್ಯಾಟಿಂಗ್ ಪಿಚ್ ಅಂತ ನಾವೆಲ್ಲ ಅನ್ಕೊಂಡಿದ್ದು ಮ್ಯಾಚ್ ಶುರು ಆಗೋದಿಕ್ಕೂ ಮುಂಚೆ. ಬಟ್ ಆಮೇಲೆನೆ ಗೊತ್ತಾಗಿದ್ದು ಗುರು, ಇದು ಬೌಲಿಂಗ್ ಪಿಚ್ ಆಗಿ ಕನ್ವರ್ಟ್ ಆಗ್ಬಿಟ್ಟಿದೆ ಮಧ್ಯದಲ್ಲಿ ಅಂತ. ಸೊ ಅದಾದ್ಮೇಲೆ ಜಿತೇಶ್ ಶರ್ಮಾ ಅವರು ಸ್ವಲ್ಪ ಪಂಜಾಬ್ಗೆ ಅಡಿಪಾಯನ ಹಾಕೋಕೆ ರೆಡಿ ಆಗ್ತಾರೆ ಗುರು. ಇಪ್ಪತ್ನಾಲ್ಕು ಬಾಲ್ನಲ್ಲಿ ಇಪ್ಪತ್ತ ಒಂಬತ್ತು ರನ್ ಹೊಡಿತಾರೆ. ಬಟ್ ಮತ್ತೆ ಅಲ್ಲಿಂದ ಲಯನ ಕಳ್ಕೊಂಡೋದ್ಮೇಲೆ ಲಿಯೋಮ್ ಲಿವಿಂಗ್ ಸ್ಟೋನ್ ಅವರು ಹದಿನಾಲ್ಕು ಬಾಲ್ನಲ್ಲಿ ಇಪ್ಪತ್ತ ಒಂದು ರನ್ ಹೊಡೆದ್ಬಿಟ್ಟು ಜೀವ ತುಂಬ್ತಾರೆ ಕೊನೆಯಲ್ಲಿ ಬಂದ್ಬಿಟ್ಟು. ಬಟ್ ಆಶುತೋಷ್ ಶರ್ಮಾ ಅವರು ಅವರ ಇನ್ನಿಂಗ್ಸ್ ನ ಆಡ್ತಾ ಇದ್ದಾರೆ ಗುರು. ಪ್ರತಿಯೊಂದು ಮ್ಯಾಚ್ ನಲ್ಲೇ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಹದಿನಾರು ಬಾಲ್ ನಲ್ಲಿ ಮೂವತ್ತ ಒಂದು ರನ್. ಸೊ ಇದನ್ನ ಬಿಗ್ ಹಿಟ್ ಆಗಿ ಅಥವಾ ಹಾಫ್ ಸೆಂಚುರಿ ಆಗಿ ಕೂಡ ಕನ್ವರ್ಟ್ ಮಾಡೋಕೆ ಆಗ್ತಾ ಇಲ್ಲ ಅವ್ರಿಗೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಇಂಪ್ಯಾಕ್ಟ್ ಪ್ಲೇಯರ್ ಅವರು ಕೆಲಸ ಮಾಡ್ತಿದ್ದಾರೆ. ಬಟ್ ಇನ್ನೂ ಇಪ್ಪತ್ತು ಮೂವತ್ತು ರನ್ ಎಕ್ಸ್ಟ್ರಾ ಅವರ ಬ್ಯಾಟ್ನಿಂದ ಬಂದಿದ್ರೆ ಈ ಮ್ಯಾಚ್ ನ ಕಥೆನೇ ಬೇರೆ ಆಗ್ತಾ ಇತ್ತು ಅಂತ ನನ್ಗೆ ಅನ್ನಿಸ್ತು ಗುರು. ಸೊ ಹದಿನಾರು ಬಾಲ್ನಲ್ಲಿ ಮೂವತ್ತ ಒಂದು ರನ್ ಹೊಡೆದು ನೂರ ನಲವತ್ತ ಏಳು ರನ್ನ ಗಳಿಸ್ತಾರೆ ಇಪ್ಪತ್ತು ಓವರ್ ನಲ್ಲಿ ಎಂಟು ವಿಕೆಟ್ ನಷ್ಟಕ್ಕೆ ಪಂಜಾಬ್ ಕಿಂಗ್ಸ್. ಸೊ ಈ ಗುರಿ ಆರ್ ಆರ್ ತಂಡದ ಬ್ಯಾಟಿಂಗ್ ವಿಭಾಗಕ್ಕೆ ತುಂಬಾ ಸುಲಭವಾಗಿ ತುತ್ತಾಗುತ್ತೆ ಅಂತ ಎಲ್ಲಾ ಕೂಡ ಅನ್ಕೊಂಡಿದ್ರು. ಬಟ್ ಅಲ್ಲಾಗಿದ್ದು ಕಥೆನೇ ಬೇರೆ. So but Rajasthan Royals bowlers ಕೂಡ ಜೊತೆ ನೋಡೋದಾದ್ರೆ ಟ್ರೆಂಟ್ ಅವರು ಒಂದು ವಿಕೆಟ್, ಸೀನ್ ಅವರು ಒಂದು ವಿಕೆಟ್, ಆವೇಶ್ ಖಾನ್ ಎರಡು ವಿಕೆಟ್ ಹಾಗೂ ಕೇಶವ್ ಮಹಾರಾಜ್ ಅವರು ಎರಡು ವಿಕೆಟ್, ಚಹಲ್ ಒಂದು ವಿಕೆಟ್ ನ ತಗೊಂಡು ಎಲ್ಲಾನು ಹಂಚ್ಕೊಂಡ್ಬಿಡ್ತಾರೆ ಗುರು ಇವತ್ತಿನ ಮ್ಯಾಚ್ ನಲ್ಲಿ. ಬಟ್ ಯಶಸ್ವಿ ಜೈಸ್ವಾಲ್ ಉತ್ತಮ ಆರಂಭನ ಒದಗಿಸ್ಕೊಡ್ತಾರೆ ಗುರು. ಸೊ ಆ ಕಾರಣಕ್ಕೋಸ್ಕರ ಆರ್ ಆರ್ ತಂಡ ಈ ಮ್ಯಾಚ್ ನಲ್ಲಿ ಸ್ವಲ್ಪ ಜೀವಂತವಾಗಿ ಇರೋದಕ್ಕೆ ಕಾರಣ ಆಯ್ತು. ಇಲ್ಲ ಅಂದ್ರೆ ಆರ್ ಆರ್ ಈ ಮ್ಯಾಚ್ ನ ಮರ್ತ್ಕೋಬೇಕಾಗಿತ್ತು. ಇಪ್ಪತ್ತೆಂಟು ಬಾಲ್ನಲ್ಲಿ ಮೂವತ್ತ ಒಂಬತ್ತು ರನ್ ಹೊಡೆಯೋದು ಯಶಸ್ವಿ ಜೈಸ್ವಾಲ್ ಇದ್ರೆ ನಾಲ್ಕು ಫೋರ್ ಏನೇ ಇರ್ತವೆ, ಒಂದೇ ಒಂದು ಸಿಕ್ಸ್ ಕೂಡ ಆಡ್ ಆಗ್ಲಿಲ್ಲ. ಬಟ್ ಇವ್ರ ಜೊತೆಗೆ ಉತ್ತಮ ಸಾಥ್ ಕೊಟ್ಟಿದ್ದು ಟಿ ಕೊಟೈನಿ ಅವರು ಮೂವತ್ತ ಒಂದು ಬಾಲ್ನಲ್ಲಿ ಇಪ್ಪತ್ತ ನಾಲ್ಕು ರನ್ಸ್, ಬಾಲ್ ಎಕ್ಸ್ಟ್ರಾ ತಗೊಂಡಿರ್ಬೋದು. ಬಟ್ ಪಿಚ್ಚು ಆ ರೀತಿ ಚೇಂಜ್ ಆಗಿದೆ ಅಂತ ಯಾರು ಕೂಡ ಎಕ್ಸೆಪ್ಟೇಷನ್ ಮಾಡಿರ್ಲಿಲ್ಲ ಗುರು. ಮಾಡಿದಿದ್ರೆ ಖಂಡಿತ ಇನ್ನೂ ಒಬ್ಬ ಎಕ್ಸ್ಟ್ರಾ ಬ್ಯಾಟ್ಸ್ಮನ್ ಆಡ್ಸಿರೋರು. ಬಟ್ Sanju Samson ಅಷ್ಟು ಇಂಪ್ಯಾಕ್ಟ್ ಮಾಡಕ್ ಆಗೋದಿಲ್ಲ ಇವತ್ತಿನ ಮ್ಯಾಚ್ ನಲ್ಲಿ. ಹದಿನೆಂಟು ರನ್ಗೆ ಔಟ್ ಆದ್ರೆ ರಿಯಾನ್ ಪರಾಗ್ ಅವರು ತಮ್ಮ ಕ್ರೂಷಿಯಲ್ ನಾಲ್ಕನ ಆಡ್ತಾರೆ, ಇಪ್ಪತ್ತ ಮೂರು ರನ್. ಇನ್ನು ಶುಭ್ರನ್ ಇಟ್ಮೈರ್ ಅವರು ಗುರು ಈ ಮ್ಯಾಚ್ ನ ಗತಿನ ಚೇಂಜ್ ಮಾಡಿ player of the match award ಕೂಡ ತಗೊಳ್ತಾರೆ ಈ ಮ್ಯಾಚ್ ನಲ್ಲಿ. ಸೊ ನನ್ಗನ್ಸಿದ ಪ್ರಕಾರ ಶಿಮ್ರಾನ್ ಹಿಟ್ಮೈರ್ ಏನಾದ್ರು ಔಟ್ ಆಗ್ತು ಅಂದಿದ್ರೆ ಈ ಮ್ಯಾಚ್ ನ ಮರ್ತ್ಕೋಬೇಕಾಗಿತ್ತು ಗುರು ಆರ್ ಆರ್ ತಂಡ. ಯಾಕೆಂದ್ರೆ ಮೂರು ಸಿಕ್ಸಸ್ ನ ಹೊಡಿತಾರೆ ಕೊನೆಯಲ್ಲಿ, ಇಲ್ಲ ಅಂದಿದ್ರೆ ಖಂಡಿತ ಈ ಮ್ಯಾಚ್ ಕಂಪ್ಲೀಟ್ಲಿ ಡಾಮಿನೇಟ್ ಮಾಡಿ ಪಂಜಾಬ್ ಕಿಂಗ್ಸ್ ತಂಡ ಗೆದ್ಬಿಟ್ಟಿರೋರು. ಹತ್ತು ಬಾಲ್ ನಲ್ಲಿ ಇಪ್ಪತ್ತ ಏಳು ರನ್ ಹೊಡೆದಿದ್ದು ಶಿಮ್ರಾನ್ ಹಿಟ್ಮೈರ್. ಎಲ್ಲಾ ಬ್ಯಾಟ್ಸ್ಮನ್ಗಳು ಕಷ್ಟ ಪಡುವಂತ ಟೈಮ್ ನಲ್ಲಿ ಹೊಡೆದಿದ್ದು ಶಿಮ್ರಾನ್ ಹಿಟ್ಮೈರ್ ಅವರು. ಇವ್ರ ಜೊತೆಗೆ ರೋಮನ್ ಪೋವೆಲ್ ಬೇರೆ ಬಂದ್ಬಿಟ್ಟು ಎರಡು ಫೋರ್ ನ ಹೊಡೆದ್ಬಿಟ್ಟು ಹೊಂಟೋಗ್ತಾರೆ. ಅದು ಸ್ವಲ್ಪ ಕ್ರೂಷಿಯಲ್ ನಾಕಾಗಿ ಉಳ್ಕೊಳ್ಳುತ್ತೆ. ಸೊ ಕೊನೆಯಲ್ಲಿ ಶಿಮ್ರಾನ್ ಹಿಟ್ಮೈರ್ ಮ್ಯಾಚ್ ನ ಗೆಲ್ಸೋ ಕಾರಣದಿಂದ ಶಿಮ್ರಾನ್ ಹಿಟ್ಮೈರ್ ಅವ್ರಿಗೆ ಈ ಮ್ಯಾಚ್ ನ ಪ್ಲೇಯರ್ ಆಫ್ the award ಕೂಡ ಸಿಗುತ್ತೆ. ಸೊ ಎಲ್ಲೋ ಒಂದ್ ಕಡೆ ಹರ್ಷದೀಪ್ ಸಿಂಗ್ ಅವರು ಕೊನೆಯ ಓವರ್ ಚೆನ್ನಾಗಿ ಆಡ್ಸಿತ್ತು ಅಂತ ಆಗಿದ್ರೆ ಈ ಮ್ಯಾಚ್ ನ ಖಂಡಿತ ಗೆದ್ದಿರೋರು ಗುರು. ನಲವತ್ತ ಐದು ರನ್ ಕೊಟ್ಟಿದ್ದಾರೆ ಗುರು ಮೂರು ಪಾಯಿಂಟ್ ಐದು ಓವರ್ ನಲ್ಲಿ ಹನ್ನೊಂದು ಪಾಯಿಂಟ್ ಎಪ್ಪತ್ನಾಲ್ಕು ಎಕನಾಮಿಕ್. ಇವ್ರನ್ನ ಬಿಟ್ರೆ ಮಿಕ್ಕಿದ ಬೌಲರ್ಸ್ ಗಳೆಲ್ಲ ಚಿಂದಿಯಾಗಿ ಬೌಲಿಂಗ್ ಮಾಡಿದ್ದಾರೆ ಗುರು. ಸ್ಯಾಮ್ ಕರನ್ ನಾಲ್ಕು ಓವರ್ ನಲ್ಲಿ ಇಪ್ಪತ್ತೈದು ರನ್ ಎರಡು ವಿಕೆಟ್. ಕಗಿಸೋ ರಬಾಡ ನಾಲ್ಕು ಓವರ್ ನಲ್ಲಿ ಹದಿನೆಂಟು ರನ್ ಎರಡು ವಿಕೆಟ್. ಲಿಯಮ್ ಲಿವಿಂಗ್ಸ್ಟೋನ್ ಮೂರು ಓವರ್ ನಲ್ಲಿ ಇಪ್ಪತ್ತ ಒಂದು ರನ್ ಒಂದು ವಿಕೆಟ್ ತಗೊಂಡ್ರೆ. ಹರ್ಷಲ್ ಪಟೇಲ್ ಅವರು ಎರಡು ಓವರ್ಗೆ ಇಪ್ಪತ್ತೊಂದು ರನ್ಸ್. ಖಂಡಿತ ಇವ್ರದ್ದು ಎಕನಾಮಿಕ್ ನೋಡಿದರೆ ಜಾಸ್ತಿನೇ ಇರ್ತಾರೆ, ಬಟ್ ವಿಕೆಟ್ ನ ತಗೊಂಡಿರ್ತಾರೆ ಗುರು ಒಂದು ವಿಕೆಟ್. ಬಟ್ ಹೆಚ್ಚು ಬರ್ಬರ್ ಅವರು ಮೂರು ಓವರ್ಗೆ ಇಪ್ಪತ್ತ ಎರಡು ರನ್ ಕೊಟ್ಬಿಟ್ಟಿದ್ದಾರೆ ಗುರು. ಸೊ ಪರವಾಗಿಲ್ಲ ಗುರು, ಚೆನ್ನಾಗಿನೇ ಆಡ್ಸಿದ್ದಾರೆ. ಬಟ್ ಹರ್ಷದೀಪ್ ಸಿಂಗ್ ಸ್ವಲ್ಪ ಕಾಸ್ಟ್ಲಿ ಆದ ಕಾರಣ ಅವರ ತಂಡ ಬೆಲೆ ತತ್ತಲೇಬೇಕಾಗಿತ್ತು. ಸೊ ಹತ್ತೊಂಬತ್ತು ಪಾಯಿಂಟ್ ಐದು ಓವರ್ ನಲ್ಲಿ ನೂರ ಐವತ್ತೆರಡು ರನ್ಗೆ ಏಳು ವಿಕೆಟ್ ನಷ್ಟಕ್ಕೆ ಈ ಮ್ಯಾಚ್ ನ ಗೆದ್ಕೊಂಡ್ಬಿಡ್ತಾರೆ ಗುರು. ಸೊ ನಿಮ್ಗೆ ಅನ್ಸುತ್ತೆ ಈ ಮ್ಯಾಚ್ ನ ಸೋಲಿಗೆ ಪ್ರಮುಖವಾದ ಕಾರಣ ಯಾರಾಯ್ತು ಪಂಜಾಬ್ ಕಿಂಗ್ಸ್ ತಂಡದ ಪರವಾಗಿ? ನನಗೆ ಹರ್ಷದೀಪ್ ಸಿಂಗ್ ಇನ್ನೂ ಸ್ವಲ್ಪ ಚೆನ್ನಾಗಿ ಬೌಲಿಂಗ್ ಮಾಡ್ಬೋದಾಗಿತ್ತು, ಬ್ಯಾಟಿಂಗ್ ನಲ್ಲಿ ಇನ್ನೂ ಒಂದು ಇಪ್ಪತ್ತ್ ಮೂವತ್ತು ರನ್ ಎಕ್ಸ್ಟ್ರಾ ಬಂದಿದ್ರೆ ಈ ಮ್ಯಾಚ್ ಗೆಲ್ತಾ ಇದ್ರು ಅಂತ ನನ್ಗೆ ಅನಿಸ್ತು ಗುರು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಗುರು? ಕಮೆಂಟ್ಸ್ ನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ tata, bye bye, see you.